ವಿಚಾರಗಳನ್ನ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಮಾತಾಡಿದ್ದಾರೆ. ಮಳೆ ಸುರಿಸ್ದಂಗೆ ಸುರಿಸಿದ್ದಾರೆ ಅನೇಕ ವಿಚಾರಗಳನ್ನ. ಎಲ್ಲೆಲ್ಲ ಇಲಾಖೆಗಳಲ್ಲಿರ್ತಕ್ಕಂಥ ಅನುಕೂಲಗಳೇನೇನಿದ್ದಾವೆ, ಅವುಗಳಿಂದ ಹೆಂಗೆ ತಗೋಬೇಕು ಅಂತಕ್ಕಂಥ ಎಲ್ಲ ವಿಚಾರಗಳನ್ನ ಹೇಳಿದೆ. ಬಹುಶಃ ನಾನಿದು ಜನ್ಮ ದಿನಾಚರಣೆ ಸಂದರ್ಭ ಅಲ್ಲ, ಇದೊಂದು ಗ್ರಾಮ ಸಮಿತಿ ಸಭೆ ಅಂದ್ಕೊಂಡಿದ್ದೀನಿ ನಾನು. ಸಮಾರಂಭಗಳು ಬೇರೆ ತರ ಆಗ್ತವೆ, ಇದು ಒಂಥರದ ಸಮಸ್ಯೆಗಳ ಸಮಾರಂಭದ ಸಭೆ ಮಾರ್ಪಟ್ಟಿದ್ದು ಒಂಥರದ ಒಳ್ಳೇದೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ವಿಚಾರಗಳನ್ನು ಅವರೇ ಮಾತಾಡಿರೋದ್ರಿಂದ, ಸಮಯದ ಅಭಾವವು ನನ್ನ ಮುಂದೆ ಇರೋದ್ರಿಂದ ನಾನು ಬಹುಶಃ ಹೆಚ್ಚಿಗೆ ಮಾತಾಡಬಾರ್ದು ಅಂದ್ಕೊಂಡಿದ್ದೀನಿ ನಾನು. ಬಟ್ ವಿನಾಕಾರಣ ಮತ್ತು ಸಭಾ ಗೌರವದಿಂದ ನಾನು ಮಾತನಾಡಲೇಬೇಕಂತ ಅನಿವಾರ್ಯತೆ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ಜನ ಮಾತಾಡಿದ್ದಾರೆ, ಮೇಡಮ್ ಅವ್ರನ್ನ ಸೇರ್ಕೊಂಡಿದೆ. ನಾನು ಒಂದು ಮಾತನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ, ಬಹುಶಃ ಜಾಸ್ತಿ ಬೇಡ ಅಂದ್ಕೊಂಡಿದ್ದೀನಿ. ಒಂದನ್ನ ನೀವು ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ಗ್ರಾಮಸ್ಥರೆಲ್ಲ ಸೇರ್ಕೊಂಡಿದ್ದೀರಿ. ಅಮ್ಮನಿಲ್ಲದ ಮನೆ ಹೇಗೆ ಅನಾಥವಾಗುತ್ತೋ ಅಂಬೇಡ್ಕರ್ ವಿಚಾರವಿಲ್ಲದ ದೇಶವೂ ಕೂಡ ಅನಾಥವಾಗುತ್ತೆ ಅಂತಕ್ಕ ಸತ್ಯವನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇದನ್ನು ಮೊದಲು ಮೂರು ಬಖಾರಗಳು ಈ ಜಗತ್ತಿಗೆ ಬೆಳಕನ್ನು ಕೊಟ್ಟಿದ್ದಾವೆ: ಬುದ್ಧ, ಬಸವ ಮತ್ತು ಬಾಬಾ ಸಾಹೇಬ. ಈ ಮೂರು ಬಖಾರಗಳು ಎಲ್ಲಿರ್ತಾವೋ ಅಲ್ಲಿ ಪ್ರಜ್ಞೆ, ಕರುಣೆ ಮತ್ತು ಶಾಂತಿ ಇರುತ್ತೆ ಅಂತಕ್ಕಂಥ ಸತ್ಯವನ್ನ ಜಗತ್ತಿಗೆ ಸಾರಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾವೆಲ್ಲರೂ ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಭಾರತವನ್ನ ತಾಯಿ ತೊಟ್ಟಿಲಂತೆ ನೋಡ್ಬೇಕಂತಕ್ಕಂಥ ಕನಸನ್ನ ಕಂಡಂತ ಏಕೈಕ ರಾಜಕಾರಣಿ ಜಗತ್ತಲ್ಲಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ಇಡೀ ಪ್ರಪಂಚ ಮಾತನಾಡ್ತಾ ಇದೆ. ಪ್ರಜ್ಞೆ ಮತ್ತು ಕರುಣೆ ಮತ್ತು ಸಮತೆ ಈ ಮೂರು ಅಂಶಗಳು ಎಲ್ಲ ಯಾವ ನೆಲದಲ್ಲಿ ಇರುವುದಿಲ್ವೋ ಆ ನೆಲ ಸ್ಮಶಾನವಾಗಿರುತ್ತೆ ವಿನಃ ಅದಕ್ಕೆ ಜೀವಂತಿಕೆ ಇರೋದಿಲ್ಲ ಅಂತಕ್ಕಂಥ ಸತ್ಯವನ್ನ ಬಾಬಾ ಸಾಹೇಬರು ಜಗತ್ತಿಗೆ ಹೇಳಿರ್ತಕ್ಕಂಥದ್ದು. ನಮಗ್ ಗೊತ್ತಿರಬೇಕು, ಅಂಬೇಡ್ಕರ್ ಅವರನ್ನ ಒಂದು ಜಾತಿ, ಒಂದು ಧರ್ಮದ ಕಣ್ಣಿಂದ ನೋಡಿದ್ರೆ ಅವ್ರ ಅರ್ಥ ಆಗೋದೇ ಇಲ್ಲ. ಅಂಬೇಡ್ಕರ್ ಅವರನ್ನ ಅಮ್ಮನ ಕಣ್ಣಿಂದ, ತಾಯಿ ಕೊರಳಿಂದ ನೋಡಿದಾಗ ಮಾತ್ರ ಅರ್ಥ ಆಗ್ತದೆ. ಎರಡು ಮನಸ್ಸಿರ್ತದೆ ನಮಗೆ, ಹೊರಗಿನ ಮನಸ್ಸೊಂದು, ಒಳಗಿನ ಮನಸ್ಸೊಂದು. ಒಳಗಿನ ಮನಸ್ಸಿಂದ, ಒಳಗಿನ ಕಣ್ಣಿಂದ, ಹೊರಗಿನ ಕಣ್ಣಿಂದ ಅಲ್ಲ. ಹೊರಗಿನ ಕಣ್ಣು ಆಕರ್ಷಣೆಗೆ ಬಲಿಯಾಗ್ಬಿಡ್ತದೆ. ಒಳಗೆ ಒಂದು ಕಣ್ಣಿರ್ತದೆ, ಆ ಒಳಗಿನ ಕಣ್ಣಿಂದ ನೋಡಿದಾಗ ಅಂಬೇಡ್ಕರ್ ಅವರು ನಮಗೆ ಬಹಳಷ್ಟು ಚೆನ್ನಾಗಿ ಅರ್ಥ ಆಗ್ಬಿಡ್ತಾರೆ. ಈ ದೇಶದಲ್ಲಿ ಅಂಬೇಡ್ಕರ್ ಅವರು ಬರೀ ದಲಿತರಿಗೆ ಏನೋ ಮಾಡಿದ್ರು ಅಂತಕ್ಕಂಥ ಅನುಮಾನಾಸ್ಪದವಾದಂಥ ವ್ಯಕ್ತಿತ್ವಗಳಿದ್ದಾವೆ. ತಪ್ಪು. ಇರುವೆಯಿಂದ ಆನೆ ತನಕ ಇವತ್ತು ಜಗತ್ತೇನಾದರೂ ಇದ್ರೆ ಅದು ಅಂಬೇಡ್ಕರ್ ಅವರಿಂದ. ಪ್ರಾಣಿ, ಪಕ್ಷಿ, ಸಸ್ತನಿ, ಜೀವಕೋಟಿ, ಅದಲ್ಲ ಕಾಡು, ಕಣಿವೆ, ಗಿರಿ, ಗಗನ ಎಲ್ಲವೂ ಸುಶ್ರಾವ್ಯವಾಗಿ ಬದುಕ್ತಿದ್ದಾವೆ ಅಂದ್ರೆ ಅದು ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಿಂದ ಅಂತಕ್ಕಂಥ ಸತ್ಯವನ್ನ ಇಡೀ ಸಮಾಜ ಇವತ್ತು ಅರ್ಥ ಮಾಡ್ಕೋಬೇಕಾಗುತ್ತೆ. ಹೆಣ್ಣಿನ ಶ್ರೇಯಸ್ಸಿಗಾಗಿ ತನ್ನ ಅಧಿಕಾರವನ್ನು ಬಿಟ್ಟುಕೊಟ್ಟಂತ ಒಬ್ಬ ರಾಜಕಾರಣಿ ಜಗತ್ತಲ್ಲಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಗೊತ್ತಿಲ್ಲ, ಎಷ್ಟೋ ಜನ ಹೆಣ್ಮಕ್ಳು ಗೊತ್ತಿಲ್ಲ, ಅಂಬೇಡ್ಕರ್ ಅವರು ನಮಗೋಸ್ಕರ ತನ್ನ ರಾಜಕೀಯ ಜೀವನವನ್ನು ತ್ಯಾಗ ಮಾಡಿದಂತಕ್ಕಂಥ ಸತ್ಯ ಗೊತ್ತಿಲ್ಲ. ಹಾಗಾಗಿ ಅಂಬೇಡ್ಕರ್ ಅಂತ ಹೇಳಿದ್ರೆ ನನ್ನ ಪ್ರಕಾರ ಕರುಳಿನ ಕತೆಗಾರ. ನಮ್ಮೆಲ್ಲರಿಗೂ ಒಂದು ಕರುಳಿದೆ, ಆ ಕರುಳಿಗೆ ಒಬ್ಬ ಕತೆಗಾರ ಇದ್ರೆ ಅದು ಅಂಬೇಡ್ಕರ್ ಅವರು. ಮೇಡಮ್ ಅವರು ಮಾತು ಮಾತಿಗೂ ಹೇಳ್ತಿದ್ರು, ಅಂಬೇಡ್ಕರ್ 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 ಅಂತಕ್ಕಂಥ, ಅಂಬೇಡ್ಕರ್ ತರ ಆಗ್ಬೇಕು ಅಂತಕ್ಕಂಥದ್ದು. ಅಂಬೇಡ್ಕರ್ ಅಂದ ತಕ್ಷಣ ಅದು ಪ್ರಜ್ಞೆ, ಅಂಬೇಡ್ಕರ್ ಅಂದ್ರೆ ಅದು ಜ್ಞಾನ, ಅಂಬೇಡ್ಕರ್ ಅಂದ್ರೆ ಒಂದು ವಿಶ್ವ, ಅಂಬೇಡ್ಕರ್ ಅಂದ್ರೆ ಒಂದು ಪ್ರಪಂಚದ ಉಸಿರಾಟ ಅಂತಕ್ಕಂಥದ್ದನ್ನ ಇವತ್ತಿನ ಮಕ್ಕಳು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಾಳೆಗೆ ಒಳ್ಳೆ ಭವಿಷ್ಯ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ, ಪ್ರಪಂಚದಾದ್ಯಂತ ಇವತ್ತು ಅತಿ ಹೆಚ್ಚು ವಿಗ್ರಹಗಳನ್ನ ಹೊಂದಿರತಕ್ಕಂಥವ್ರು ಯಾರಾದರೂ ಇದ್ರೆ, ಪ್ರಪಂಚದಾದ್ಯಂತ ಇವತ್ತು ಮಾತು ಮಾತಿಗೂ ಸ್ಮರಿಸಲ್ಪಡ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ರೆ, ಪ್ರಪಂಚದಾದ್ಯಂತ ಇವತ್ತು ಒಬ್ಬ ರಾಜಕಾರಣದ ಆದರ್ಶ ಇದ್ರೆ ಅದು ಅಂಬೇಡ್ಕರ್ ಅಂತಕ್ಕಂಥ ಸತ್ಯವನ್ನು ನಾವು ಅರ್ಥ ಮಾಡ್ಕೊಳ್ಳೋದ್ರ ಮುಖಾಂತರನೇ ನಾಳೆಗಳನ್ನ ನೋಡಬೇಕಾಗುತ್ತೆ, ಇವತ್ತುಗಳನ್ನ ಮರೆಯಬೇಕಾಗುತ್ತೆ. ನಿನ್ನೆಗಳನ್ನ ನೆನಪಿಸ್ಕೊಳ್ಳದೆ ಇದ್ರೆ, ಇವತ್ತುಗಳನ್ನ ನಿಖರವಾಗಿ ನೋಡದೇ ಇದ್ರೆ, ನಾಳೆಗಳ ಕನಸನ್ನು ನಾವು ಕಾಣದೇ ಇದ್ರೆ ಉತ್ತಮ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ಅಂಬೇಡ್ಕರ್ ಅಂದ ತಕ್ಷಣನೇ ಅದೊಂದು ಜಗತ್ತು, ಅಂಬೇಡ್ಕರ್ ಅಂದ್ರೆ ಅದೊಂದು ವಿಶ್ವ, ಅಂಬೇಡ್ಕರ್ ಅಂದ್ರೆ ಅದೊಂದು ಸಂಬಂಧ. 140 ಕೋಟಿ ಜನಸಂಖ್ಯೆ ಇದ್ದೀವಿ, 400 ಕೋಟಿ ಮೊಬೈಲ್ ಇಟ್ಕೊಂಡಿದ್ದೀವಿ. ನಮ್ಮ ಜನಸಂಖ್ಯೆ 140 ಕೋಟಿ, ನಮ್ಮಲ್ಲಿರ್ತಕ್ಕಂಥ ಮೊಬೈಲ್ಗಳ ಸಂಖ್ಯೆ 400 ಕೋಟಿ. ಮೊಬೈಲ್ ಒಳಗಡೆ ನಾವಿದ್ದೀವ, ನಮ್ಮ ಕೈಯಲ್ಲಿ ಮೊಬೈಲ್ ಇದೆಯಾ ಅಂತಕ್ಕಂಥ ಸಣ್ಣ ಪ್ರಶ್ನೆಯನ್ನ ನಾವ್ಯಾರು ಹಾಕೊಂಡಿಲ್ಲ. ನಾವೆಲ್ಲ ಬೇರೆ ಲೋಕದಲ್ಲಿ ತೇಲ್ತಾ ಇದ್ದೀವಿ, ಮಾಯಾ ಲೋಕದಲ್ಲಿ. ನಾವು ಅಂಬೇಡ್ಕರ್ ಲೋಕದಲ್ಲಿಲ್ಲ, ನಾವು ಬುದ್ಧನ ಲೋಕದಲ್ಲಿಲ್ಲ, ನಾವು ಬಸವನ ಲೋಕದಲ್ಲಿಲ್ಲ. ಈ ಜಗತ್ತಿಗೆ ಆದಷ್ಟು ವಿಚಾರಗಳನ್ನು ಕೊಟ್ಟಂತ ತಾಯ್ತನದ ನೆಲ ಇದ್ರೆ ಅದು ಕರ್ನಾಟಕ. ಮೇಡಮ್ ಅವರು ಹೇಳ್ತಿದ್ರು, ಇದು ಬಿಹಾರ ಆಗ್ಲಿಲ್ಲ, ಇದು ಉತ್ತರ ಪ್ರದೇಶ ಆಗ್ಲಿಲ್ಲ, ಇದು ಅಸ್ಸಾಂ ಆಗ್ಲಿಲ್ಲ, ಇದು ನಾಗಾಲ್ಯಾಂಡ್ ಆಗ್ಲಿಲ್ಲ, ಇದು ಮಣಿಪುರ ಆಗ್ಲಿಲ್ಲ, ಇದು ಕರ್ನಾಟಕವಾಗಿ ಉಳ್ಕೊಂಡಿದೆ ಅಂದ್ರೆ ಇಲ್ಲಿ ಕೈವಾರ್ತ ತಾನು ಓಡಾಡಿದ್ದಾನೆ, ಇಲ್ಲಿ ವೀರಬ್ರಹ್ಮಯ್ಯ ಓಡಾಡಿದ್ದಾನೆ, ಇಲ್ಲಿ ಬಸವಣ್ಣ ಓಡಾಡಿದ್ದಾರೆ. ಕವಿಗಳು, ಕಲಾವಿದರು, ಸಾಹಿತಿಗಳು, ದಾರ್ಶನಿಕರು, ಸಂತರು ಹೇಳಿದ್ದಿತ್ತು. ನಾನು ಮೊನ್ನೆ ಮತ್ತೆ ಹೇಳಿದೆ, ನಾವು ಹಿಂದೂಗಳು, ನಾವು ಮುಸಲ್ಮಾನರು, ನಾವು ಕ್ರೈಸ್ತರು, ನಾವು ಬೌದ್ಧರು, ನಾವು ಏನೇನು ಅಂದ್ಕೊಳ್ತೀವಿ, ಏನೂ ಅಲ್ಲ, ನಾವು ಮನುಷ್ಯರು ಅಂತ ಮರ್ತೋಗಿದ್ವಿ ಅಷ್ಟೇ. ಇವೆಲ್ಲವೂ ಸುಳ್ಳುಗಳನ್ನು ಒಪ್ಕೊಂಡಿದ್ವಿ ನಾವು. ಅದಕ್ಕೇನೆ ಕಬೀರ ಒಂದು ಮಾತು ಹೇಳ್ತಾನೆ, ಇರುವೆಯ ಹೆಜ್ಜೆಯ ಗೆಜ್ಜೆ ಸಪ್ಪಳವನ್ನ. ಎಷ್ಟಿರುತ್ತೆ ಇಜುವೆ? ಒಂದು ಇರುವೆ ಕಣ್ಣಿಗೆ ಕಾಣಲ್ಲ, ಅದಕ್ಕೆ ಹೆಜ್ಜೆ ಅಂದ್ರೆ ಅಸಲು ಕಾಣೋದಿಲ್ಲ, ಅದಕ್ಕೊಂದು ಗೆಜ್ಜೆ ಅಂದ್ರೆ ನಿರೀಕ್ಷೆ ಮಾಡಕ್ಕೆ ಆಗೋದಿಲ್ಲ. ಅದು ಮೈಕ್ರೋಸ್ಕೋಪ್ ನೋಡ್ಬೇಕಾಗುತ್ತೆ ಅದ್ರಲ್ಲಿ. ಅದನ್ನ ಅಂಥ ವ್ಯವಸ್ಥಿತವಾದ ಮಾತನ್ನ ಕಬೀರರು ತನ್ನ ದೋಹದಲ್ಲಿ ಹೇಳ್ತಾರೆ, ಇರುವೆಯ ಹೆಜ್ಜೆಯ ಗೆಜ್ಜೆ ಸಪ್ಪಳವನ್ನ ಸರ್ವೇಶ್ವರ ತಾನು ಕೇಳುತ್ತಾನ ಕೇಳುತ್ತಾನ.
ಮಣ್ಣು ಇಟಿಕೆ ಬೆರೆಸಿ ಮಂದಿರ ಮಸೀದಿ ಕಟ್ಟಿ ಮೇಲೆ ಹತ್ತಿದ ಮುಲ್ಲ ಕೂಗುತ್ತಾನಲ್ಲ, ಜೋರಾಗಿ ಕೂಗುತ್ತಾನಲ್ಲ. ಗುಡಿಯಲ್ಲಿ ಪೂಜಾರಿ ಗಂಟೆ ಬಾರಿಸುತ್ತಾನಲ್ಲ, ಜೋರಾಗಿ ಬಾರಿಸುತ್ತಾನಲ್ಲ. ಜೋರಾಗಿ ಕೂಗಲ ದೇವ ಕಿವುಡನೇನಲ್ಲ. ಇಷ್ಟು ದೊಡ್ಡ ವಿಮರ್ಶೆ ಅಂತ ಹೇಳಿದ್ರೆ ಒಂದು ಪ್ರಪಂಚದ 1000 ಪುಸ್ತಕಗಳನ್ನು ಓದೋದು ಒಂದೇ, ಒಂದು ದೋಹವನ್ನು ಕೇಳಿಸ್ಕೊಳ್ಳೋದು ಒಂದೇ. ಹೀಗಾಗಿ ಅನೇಕ ಜನಪದ ಒಂದು ಹಸಿಮಣೆ ಪದದಿಂದ ಶುರು ಮಾಡಿಕೊಂಡು ಮೇಡಮ್ ಅವರು ಹೇಳ್ತಿದ್ರು, ನಾನು ಈ ಥರದ ಈ ಥರದ ಪದಗಳನ್ನು ಹಾಡ್ಕೊಳ್ಳಿದ್ದೀನಿ ಅಂತ. ಅದೇ ಪದಗಳೇ ಇವತ್ತಿಗೂ ನಮ್ಮನ್ನು ಉಳಿಸಿದ್ದು. ಕರಿಜಾಲಿ ಕಾಯಿ ತಂದು, ಕರಿಜಾಲಿ ಕಾಯಿ ತಂದು, ಕಾಯಿಯನ್ನು ಒರಳಲ್ಲಾಕಿ ಕುಟ್ಟಿ ರುಬ್ಬಿ ಅದರ ರಸ ತೆಗೆದು ಅದನ್ನೊಂದು ಚಿಪ್ಪುಗಾಕಿ ಅದಕ್ಕೊಂಚೂರು ಕಬ್ಬಿಣ ಸೇರಿಸಿ ಅದನ್ನು ಹಿಟ್ಲಲ್ಲಿಟ್ಟು 3 ದಿವಸ ಆದಮೇಲೆ ಅದು ಕಪ್ಪು ಗಟ್ಟಿ ಆದಮೇಲೆ ತಾಯಿ ತನ್ನ 3 ತೊಟ್ಟು ಹಾಲನ್ನು ಅದರ ಮೇಲೆ ಸಿಂಪಡಿಸಿ ಗಂಧ ತೆಗೆದು ಅಂದ್ರೆ ಮಗು ದಿಟ್ಟಿಸಿ ನೋಡಿದಾಗ ಹಣೆಯಲ್ಲಿ ಒಂದು ತಿಲಕ ಇಟ್ಟು, ಕೆನ್ನೆ ಮೇಲೆ ಒಂದು ತಿಲಕ ಇಟ್ಟು, ದೃಷ್ಟಿ ಆಗದಿರ್ಲಿ ನಮ್ಮ ಮಗನಿಗೆ ಗಲ್ಲದ ಮೇಲೆ ಒಂದು ತಿಲಕ ಇಡ್ತಾರಲ್ಲ, ಅದು ನನ್ನ ಸಂಸ್ಕೃತಿ. ಅಲ್ಲಿಂದ ಹುಟ್ಟಿದ ನಮ್ಮ ಸಂಪ್ರದಾಯಗಳೆಲ್ಲವೂ ಕೂಡ. ನಾವಿವತ್ತಿನ ದಿವಸ ಏನೋ ಒಂಥರ ಆಗಿದ್ದೀವಿ ನಾವು. ಅಂದ್ರೆ ನಮ್ಮಲ್ಲಿ ನಾವೇ ಇಲ್ಲ, ಎಲ್ಲಿಗೋಗಿ ಮುಟ್ಟಿದೀವಿ ನಾವು. ಅಪ್ಪ ಲೂಸು, ಅಮ್ಮ ಲೂಸು, ತಾತ ಲೂಸು, ತಗಪ್ಪ ಅಪ್ಪನೂ ಲೂಸು, ಅಮ್ಮನೂ ಲೂಸು, ತಾತನೂ ಲೂಸು ಆದ್ಮೇಲೆ ನಾನೇನು ಅಂತಕ್ಕಂಥ ಪ್ರಶ್ನೆ ನಾನೇ ಹಾಕೊಳ್ತಿಲ್ವಲ್ಲ. ಹಳೆ ಪಾತ್ರೆ, ಹಳೆ ಸಾಮಾನ್, ಹಳೆ ಡಬ್ಬ ಅಂತೀವಿ. ನಮ್ಮೂರ್ಗೆ ಬರ್ತಿದ್ರು ಪಾಪ ನಮ್ಮ ಮಹಮ್ಮದಿ ಬಂಧುಗಳು, ಪಾತ್ರೆ ಸಾಮಾನ್ ಡಬ್ಬ ಅಂತ ದೊಡ್ಡ ಬರಕ ಅದು ಇಳಿಸ್ಕೊಳ್ಳಕ್ಕಾಗ್ತಿಲ್ಲ. ನಾವು ಹೋಗಿ ಇಳಿಸ್ಕೊಂಡು ಆ ಚಿಕ್ಕದು ದೊಡ್ಡದು ಸೌಟು ಇನ್ನೊಂದು ಮತ್ತೊಂದು ಹುಡುಕಾಡ್ತಾ ಇದ್ವಿ. ಇವತ್ತು ಡಬ್ಬ ಹಳೆ. ಇನ್ನು ನನ್ನ ತೆಲುಗುಗೆ ಬರ್ತೀವಿ ಅಂದ್ಕೊಳ್ಳಿ. ಎಷ್ಟಿದೆ ಎವರೆಸ್ಟು ಎತ್ತರ, ತೇನ್ಸಿಂಗ್ ಹಿಲ್ಲರಿ ಒಂದು ಇತಿಹಾಸ, 4ನೇ ಕ್ಲಾಸಲ್ಲಿ ಪಾಠ, ಅದಕ್ಕೊಂದು ಅಂಕ ಬಿಟ್ಬಿಟ್ಟಲ್ಲಪ್ಪ ಸಿನಿಮಾದವರು. ఎవరెస్టు ఎంతెత్తైనా ఎక్కేస్తానే నీకో సంబంధం, పుస్తకంలో దూకేయమంటే ದೂಕೇಸ್ತಾನೆ ಅಂದರೆ ಅಸತ್ಯಗಳನ್ನ ವಿಜೃಂಭಿಸಿ ಜಗತ್ತನ್ನ ನಾಶ ಮಾಡ್ತಕ್ಕಂಥ ಕಡೆ ಮೊಬೈಲ್ ಹೋಗ್ತಾ ಇದೆ. ಈ ಎಚ್ಚರಿಕೆಯಿಂದ ನಿಮ್ಮ ನಿಮ್ಮ ಮಕ್ಕಳನ್ನ ಪಾಸಿಟಿವ್ ಲೈನಲ್ಲಿ ಯೋಚನೆ ಮಾಡೋ ಮಾಡಿ. ದಟ್ಟು ನಿಮ್ನ ವರ್ಗದಲ್ಲಿರ್ತಕ್ಕಂಥ ಮಕ್ಕಳಿಗೆ ಎಜುಕೇಶನ್, ವಿದ್ಯೆನೇ ದೊಡ್ಡ ಅಸ್ತ್ರ. ಅಸ್ತ್ರ ಇಲ್ಲದೇನೆ ಜಗತ್ತಲ್ಲಿ ಏನಾದರೂ ಅಸ್ತ್ರ ಇದ್ರೆ ಅದು ವಿದ್ಯೆ. ಜಗತ್ತಲ್ಲಿ ಮನುಷ್ಯನನ್ನ ಗೆಲ್ತಕ್ಕಂಥ ಅಸ್ತ್ರ ಇದ್ರೆ ಅದು ಪ್ರೀತಿ. ಪ್ರೀತಿಗಿರ್ತಕ್ಕಂಥ ಶಕ್ತಿ ಪ್ರಪಂಚದ ಯಾವ ಶಕ್ತಿನೂ ಅದ್ರ ಮುಂದೆ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೇನೆ ಬುದ್ಧ ಪ್ರೀತಿಸ್ತಾನೆ. ಬುದ್ಧ ಪ್ರೀತಿ ಬಗ್ಗೆ ಮಾತಾಡ್ತಾರೆ, ಕಾರುಣ್ಯದ ಬಗ್ಗೆ ಮಾತಾಡ್ತಾರೆ. ಎಲ್ಲಿ ಕಾರುಣ್ಯ ಇರಲ್ಲ, ಎಲ್ಲಿ ಪ್ರೀತಿ ಇರಲ್ಲ, ಅಲ್ಲಿ ಜಗತ್ತೇ ಇರೋದಿಲ್ಲ, ಸ್ಮಶಾನ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಬಾಬಾ ಸಾಹೇಬ್ರಂದ್ರೆ ಕರುಳಿನ ಕತೆಗಾರ. ಬಹುಶಃ ಈಗ ಮೈಸೂರು ಆಕಾಶವಾಣಿಯಲ್ಲಿ ಬೆಳಗ್ಗೆ 7:15 ನನ್ನದೊಂದು ಹಾಡು ಬರ್ತಾ ಇದೆ ಇವಾಗ. ನನ್ನ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯ ನೇಸರ, ಮಮತೆಗಳ ಮಹಾದ್ವಾರ, ಮಮತೆಗಳ ಮಹಾದ್ವಾರ, ನಮ್ಮ ಕರುಳಿನ ಕತೆಗಾರ, ನೀ ಎಲ್ಲಿ ಹೋದೆ ದೂರ? ಕರುಳಿನ ಕತೆಗಾರ, ಎಲ್ಲೋಗಿದ್ಯಪ್ಪ ನೀನು? ಆದರೆ ನಿನ್ನ ಆಶಯಗಳು ನಮ್ಮೊಳಗಡೆ ಓಡಾಡ್ತಾ ಇದ್ದಾವೆ, ಜೀವಂತವಾಗಿದ್ದಾವೆ ಅಂತಕ್ಕಂಥದ್ದು. ಮತ್ತೆ ನಮ್ಮ ಬದುಕೆಲ್ಲಿತ್ತು? ವಾಯು ವರುಣ ಸೂರ್ಯ ಕಿರಣ ಹೆತ್ತ ತಾಯಿ ಹೊತ್ತ ನೆಲ ಪಂಚಭೂತಗಳನ್ನು ಬಿಟ್ಟು ಮಾತನಾಡಲಿಲ್ಲ ಲೋಕ ಪಂಚಮರನ್ನ. ಪಾಪ ಕರ್ಮ ಶಾಪವೆಂದು ನೊಂದ ಮಂದಿಗೆ ಕರ್ಮವಲ್ಲ ಧರ್ಮದ ಮರ್ಮವೆಂದು ಸಾರಿದ ಸಮತೆ ಮಮತೆಗಳವೋ ಸತ್ಯ ಸಾರಥಿ, ನಿನಗೆ ಸಲ್ಲಬೇಕು ಈ ಯುಗದ ಕೀರುತಿ.